Hello everyone, welcome back to my channel. ಇದು ಶುಕ್ರವಾರದ ವಿಡಿಯೋ. ಶುಕ್ರವಾರ ನಾನು ನುಗ್ಗೆಕಾಯಿಯನ್ನು ತರಿಸಿದ್ದೆ. ನುಗ್ಗೆಕಾಯಿ ನಮಗೆ ಎಲ್ಲ ಕಡೆ ಎಲ್ಲ ಟೈಮಲ್ಲೂ ಇಲ್ಲಿ ಅವೈಲಬಲ್ ಇರಲ್ಲ. ಹಾಗಾಗಿ ನಾನು ಬ್ಲಿಂಕಿಟ್ಟಿಂದಾನೇ ಮ್ಯಾಕ್ಸಿಮಮ್ ನುಗ್ಗೆಕಾಯಿನ ತರಿಸ್ತೀನಿ. ಸೊ ನುಗ್ಗೆಕಾಯಿ ಒಂದೇ ತರಿಸ್ಲಿಕ್ಕೆ ಆಗಲ್ಲ ಅಲ್ವಾ, ಹಾಗಾಗಿ ಅದ್ರ ಜೊತೆ ಇನ್ನೂ ಎಷ್ಟೊಂದು ಐಟಮ್ಸ್ ತರಿಸ್ಬೇಕಾಯ್ತು. ಅದೇ ಒಂದು ಬೇಜಾರು, ಬ್ಲಿಂಕಿಟ್ಟಲ್ಲಿ ಏನಾದರೂ ಆರ್ಡರ್ ಮಾಡಬೇಕಂದ್ರೆ ನಮಗೆ ಕೆಲವೊಂದು ಐಟಮ್ಸು ಸಿಗಲ್ಲ ಇಲ್ಲಿ. ಹಾಗಾಗಿ ನಾನು ಬ್ಲಿಂಕಿಟ್ಟಲ್ಲಿ ಆರ್ಡರ್ ಮಾಡಿದಾಗ ಅದ್ರ ಜೊತೆ ಬೇರೆ ಒಂದು 2-3 ಐಟಮ್ಸ್ ಆರ್ಡರ್ ಮಾಡಬೇಕಾಗುತ್ತೆ. ಅದು ಸ್ವಲ್ಪ ನನಗೆ ಕಷ್ಟ ಅನಿಸುತ್ತೆ. ಬಟ್ ಏನೂ ಮಾಡಲಿಕ್ಕಾಗಲ್ಲ, ನಮಗೆ ಸಿಗದೆ ಇರೋ ಐಟಮ್ ಅಂತ ಇರುವಾಗ ನಾವು ಅವಾಗವಾಗ ತಗೊಳ್ಳೇಬೇಕಾಗುತ್ತೆ. ಮತ್ತು ಮ್ಯಾಗಿ ಕೂಡ ಮಾಡಿದ್ದೆ. ಇವಾಗ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಯಿತು ನಮಗೆ ಇಲ್ಲಿ. ಜೂನ್ ಇವಾಗ ಏನಂತಾರೆ ಮೇ ಲಾಸ್ಟಿಂದ ಇವಾಗ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಯಿತು. ಜೂನ್ ಫುಲ್ ಮಂತ್ ಮಕ್ಕಳಿಗೆಲ್ಲ ಹಾಲಿಡೇಸ್ ಇದೆ. ಸೊ ಮನೆಯಲ್ಲಿ ಏನೋ ಒಂದಿದ್ರೆ ಇನ್ಸ್ಟಂಟ್ ಆಗಿ ಮಾಡ್ಕೊಡ್ಲಿಕ್ಕಾಗುತ್ತೆ ಅಂತ ಹೇಳಿ ತರಿಸಿದ್ದೀನಿ. ಮತ್ತೆ ನಾನು ಅವತ್ತು ನಿಮಗೆ ತೋರಿಸಿದ್ದೆ ನನ್ನ ಲಾಸ್ಟ್ ವಿಡಿಯೋದಲ್ಲಿ ಇಬ್ಬಡ್ಲೆ ಹಣ್ಣು ಅಂತ ಹೇಳಿ. ಅದು ಹಣ್ಣಾಗಿತ್ತು, ಘಮ ಘಮ ಅಂತ ಪರಿಮಳ ಕೂಡ ಬರ್ತಾ ಇತ್ತು. ಸೊ ಅದನ್ನ ಕಟ್ ಮಾಡಿ ಎಲ್ಲರಿಗೂ ಕೊಟ್ಟಿದ್ದಾಯ್ತು. ಮತ್ತೆ ನಾನು ಒಂದು ಹಣ್ಣನ್ನ ತೋರಿಸಿದ್ದೆ, ನೀವು ಅದನ್ನ ನೋಡಿ ನನಗೆ ಕಮೆಂಟ್ ಮಾಡಿ ಅದರ ಹೆಸರು ಹೇಳಿ ಅಂತ ಹೇಳಿದ್ದೆ. ಸೊ ಆ ಹಣ್ಣು ಆಪ್ರಿಕಾಟ್ ಅಂತ ಹೇಳಿ, ನೀವು ಆಪ್ರಿಕಾಟ್ ಅಂತ ಹಣ್ಣು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಅದು ಸ್ವಲ್ಪ ಹುಳಿ ಹುಳಿಯಾಗಿ ಆ ಥರ ಇರುತ್ತೆ, ಸ್ವೀಟ್ ಸ್ವೀಟ್ ಆಗಿ ಚೆನ್ನಾಗಿರುತ್ತೆ. ನಾನು ಬಟ್ ಮಕ್ಕಳಿಗೆ ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳಿ ನಾನು ತಗೊಂಡ್ ಬರಲ್ಲ. ಬಟ್ ಈ ಇಬ್ಬಡ್ಲೆ ಹಣ್ಣು ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು. ಏನು ಡಿಫರೆನ್ಸ್ ಇರಲಿಲ್ಲ, ನಮಗೆ ಅಲ್ಲಿ ಸಿಗೋ ಟೈಪೇ ಇತ್ತು. ಹಾಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಮರಳು ಮರಳಾದ ತುಪ್ಪನ ಹೇಗೆ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಕೆಲವೊಂದು ಟಿಪ್ಸ್ ಇದೆ, ಅದನ್ನ ಹೇಗೆ ನಾವು ಟಿಪ್ಸನ್ನು ಫಾಲೋ ಮಾಡಿಬಿಟ್ಟು ಇಷ್ಟು ಒಳ್ಳೆ ತುಪ್ಪನ ಮನೆಯಲ್ಲೇ ನಾವು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತೀನಿ. ಮತ್ತೆ ಏನಂದ್ರೆ ನಾನು ಎಮ್ಮೆ ಹಾಲನ್ನೇ ತಗೊಳ್ಳೋದು. ಎಮ್ಮೆ ಹಾಲಿಂದ ಇಷ್ಟು ಒಳ್ಳೆ ತುಪ್ಪ ನಮ್ಗೆ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ತುಪ್ಪ ಒಂದಿದ್ರೆ ಸಾಕು ನನಗೆ, ನನ್ನ ಮಕ್ಳಿಗೆ ಏನೋ ಒಂದು ನಾನು ಇನ್ಸ್ಟಂಟ್ ಆಗಿ ಈ ಥರ ಬ್ರೆಡ್ ರೋಸ್ಟ್ ಆಗಿರ್ಬೋದು, ಇಲ್ಲ ನನ್ನ ಚಿಕ್ಕ ಮಗನಿಗೆ ಜಸ್ಟ್ ರೈಸ್ ಮತ್ತೆ ಗೀ ಉಪ್ಪು ಹಾಕೊಟ್ರೆ ಅದೇ ತಿಂತಾನೆ ಅವನು, ಅವ್ನಿಗೆ ತುಂಬಾ ಇಷ್ಟ. ಅದಕ್ಕೆ ತುಪ್ಪ ನಾನು ಯಾವಾಗಲೂ ಮನೇಲಿ ಇಟ್ಕೊಳ್ತೀನಿ. ಇದು ನೋಡಿ, ಇಷ್ಟು ಬೆಣ್ಣೆ ನನ್ನ ಹತ್ರ ಇತ್ತು. ಅಂದ್ರೆ ನಾನು ತುಂಬಾ ದಿನ ಆಗಿತ್ತು ತುಪ್ಪ ಮಾಡಿರ್ಲಿಲ್ಲ, ಆಲ್ಮೋಸ್ಟ್ 1 ಮಂತ್ ಆಗಿತ್ತಂತಾನೆ ಹೇಳ್ಬೋದು. ನಾನು ಹಾಲಿನ ಕೆನೆ ಎಲ್ಲ ತೆಗೆದ್ಬಿಟ್ಟು ಡೀಪ್ ಫ್ರಿಜ್ಜಲ್ಲಿ ಇಡ್ತೀನಿ. ಈ ಡಬ್ಬ ಇದೆ ಅಲ್ವಾ, ಇದ್ರ ಫುಲ್ಲು ನಾನು ಹಾಲಿನ ಬೆಣ್ಣೆನ ತೆಗ್ದಿದ್ದೆ. ಸೊ ಡೀಪ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾವೇನಂದ್ರೆ ಈವ್ನಿಂಗ್ ತುಪ್ಪ ತೆಗಿತೀವಿ ಅಂದ್ರೆ ಮಾರ್ನಿಂಗ್ ಅದಕ್ಕೆ ಸ್ವಲ್ಪ ಮೊಸರನ್ನ ಹಾಕಿಟ್ರೆ ಅದು ಮೊಸರು ಆಗುತ್ತೆ. ಸೊ ಅದನ್ನ ನಾವು ಮಿಕ್ಸಿಯಲ್ಲಿ ಹಾಕಿ, ನಾನು ಆ ಪ್ರೊಸೀಜರ್ನೆಲ್ಲ ಬೆಣ್ಣೆನ ಹೇಗೆ ಮಾಡಬೇಕು ಅಂತೇಳಿ ನನ್ನ ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ನೋಡ್ಬೋದು. ಇವಾಗ ಇಲ್ಲಿ ಇಷ್ಟು ತುಪ್ಪ ಸಿಕ್ಕಿತ್ತು, ತುಂಬಾನೇ ಬೆಣ್ಣೆ ಸಿಕ್ಕಿತ್ತು. ಆ ಬೆಣ್ಣೆನೆಲ್ಲ ಇವಾಗ ದಪ್ಪ ತಳದ ಪಾತ್ರೆಯಲ್ಲೇ ಹಾಕಿ ನಾನು ಕುದಿಸ್ತಾ ಇದ್ದೀನಿ. ಕುದಿಸುವಾಗ ನಾನು ಇಲ್ಲಿ ಸ್ವಲ್ಪ ಅರಿಶಿನ ಮತ್ತೆ ಒಂದು 5ರಿಂದ 6 ಕರಿಬೇವಿನ ಸೊಪ್ಪು ಮತ್ತೆ ಇಷ್ಟು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಈ ಮೂರು ಐಟಮ್ಸ್ನ ನೀವು ಹಾಕೊಂಡು ತುಪ್ಪನ ಮಾಡ್ಬಿಟ್ಟು ನೋಡಿ. ಸೊ ಅದರ ಪರಿಮಳ ಆಗಿರ್ಬೋದು, ಅದರದ್ದು ಒಂದು ಸ್ಟ್ರಕ್ಚರ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಏನಂದ್ರೆ ಇವಾಗ ನಮ್ಮ ಅಂಗಡಿಯೆಲ್ಲ ತಂದಿದ್ದ ತುಪ್ಪ ಏನಾಗುತ್ತಂದ್ರೆ, ಎಷ್ಟೇ ನೀವು ಒಳ್ಳೆ ಬ್ರ್ಯಾಂಡ್ ತಗೊಂಡ್ರು ಕೂಡ ಏನೋ ಒಂದು ಅದರಲ್ಲಿ ಕಲಬೆರಕೆ ಇದ್ದೇ ಇರುತ್ತೆ 100%. ಸೊ ಹಾಗೆ ಮನೆಯಲ್ಲಿ ಮಾಡೋ ತುಪ್ಪ ನಾವು ತುಂಬಾ ಟೇಸ್ಟಿಯಾಗಿ ಮಾಡ್ಕೋಬಹುದು. ಇನ್ನೊಂದೇನಂದ್ರೆ ತುಪ್ಪ ಮಾಡುವಾಗ ಕೆಲವೊಬ್ರು ವೀಳ್ಯದೆಲೆ ಎಲ್ಲ ಹಾಕ್ತಾರೆ, ಊರ್ ಕಡೆನೂ ಹಾಕ್ತಾರೆ. ನನ್ಗೆ ಇಲ್ಲ ಅದು ಸಿಗಲ್ಲ, ಹಾಗಾಗಿ ನಾನು ಇಷ್ಟೇ ಐಟಮ್ನ ಹಾಕಿ ಯಾವಾಗ್ಲೂ ತುಪ್ಪನ ಮಾಡ್ತೀನಿ. ಅರಿಶಿನ ಜಸ್ಟ್ ನಾನು ಕಲರ್ಗೋಸ್ಕರ ಹಾಕ್ತೀನಿ. ಅದು ಒಳ್ಳೆ ಹಳದಿ ಬಣ್ಣ ಬಂದ್ರೆ ನಮ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಅರಿಶಿನ ಏನಂದ್ರೆ ಸ್ವಲ್ಪನೇ ಸ್ವಲ್ಪ ಹಾಕಿದ್ರೆ ಸಾಕು. ಇಲ್ಲಿ ನಾನು ತುಪ್ಪದ ಕ್ವಾಂಟಿಟಿ ನಂದು ತುಂಬಾ ಜಾಸ್ತಿ ಇತ್ತು, ಬೆಣ್ಣೆ ತುಂಬಾ ಇತ್ತು ಅಂತ ಹೇಳಿ ನಾನು ಒಂದು ಕಾಲು ಟೇಬಲ್ ಸ್ಪೂನ್ಗಿಂತ ಕಡಿಮೆ ಅರಿಶಿನ ಹಾಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಅದು ಕುದೀತಾ ಇದೆ ಮತ್ತೆ ಮೇಲೆ ಬರ್ತಾ ಇದೆ ತುಪ್ಪ ಅಂತ ಹೇಳಿ. ಸೊ ಬೆಣ್ಣೆ ತೆಗೆಯೋ ಪ್ರೊಸೀಜರ್ನ ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನ ನೀವು ನೋಡ್ಬೋದು. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ನೋಡಿ, ಇವಾಗ ಇಷ್ಟು ತುಪ್ಪ ಆಗಿದ್ಮೇಲೆ ನೀವು ಇದನ್ನ ಆಫ್ ಮಾಡ್ಬೇಕು. ಕೆಲವೊಂದ್ಸಲ ನಾವೇನ್ ಮಾಡ್ತೀವಿ, ಆ ವೈಟ್ ವೈಟ್ ಕಲರ್ ಏನ್ ಬರುತ್ತಲ್ವಾ ಅದೆಲ್ಲ ನಾವು ಕೆಳಗಡೆ ತುಂಬಾ ರೆಡ್ ಆಗುವವರೆಗೂ ಕಾಯಿಸ್ತೀವಿ. ತುಪ್ಪನ ತುಂಬಾ ಜಾಸ್ತಿ ಹೊತ್ತು ಕಾಯಿಸ್ಬಾರ್ದು. ಅಷ್ಟಾಗಿದ್ಮೇಲೆ ನಮ್ಗೆ ತುಪ್ಪ ಎಲ್ಲ ಮೇಲೆ ಬರ್ತಾ ಇರುತ್ತಲ್ವಾ, ಆವಾಗ ನಾವು ಅದನ್ನ ಆಫ್ ಮಾಡಿದ್ರೆ ನಿಮ್ಗೆ ಈ ತರ ಮರಳು ಮರಳಾದ ತುಪ್ಪ ಸಿಗುತ್ತೆ. ಹಾಗೆ ನನ್ನ ಮಗ ಏನಂದ್ರೆ ರಿಲಯನ್ಸ್ ಮಾರ್ಟ್ಗೆ ಹೋಗಿದಾಗ ಈ ವೆನಿಲ್ಲಾ ಕುಕ್ಕರ್ ಕೇಕ್ ಮಿಕ್ಸ್ ಅನ್ನ ತಗೊಂಡ್ ಬಂದಿದ್ದ. ಯಾವತ್ತಿಂದಾನೂ ಹೇಳ್ತಾ ಇದ್ದ, ನಾನೇ ಮಾಡ್ತೀನಿ ಇದನ್ನ, ಮತ್ತೆ ನನ್ನ ವಿಡಿಯೋನ ತೆಗಿ ಅಂತ ಹೇಳಿ. ಈ ಒಂದೊಂದು ಚಾನೆಲ್ ಇದೆ, ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಈ ಒಂದು ಚಾನಲ್. ನನ್ನ ಮಗನ ಹೆಸರು ಶೌರ್ಯ. ಬಟ್ ಆ ಚಾನೆಲ್ನ ನಾನು ಜಾಸ್ತಿ ದಿನ ರನ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದು ಹಾಗೇನೆ ಇದೆ. ಆ ಚಾನೆಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ ವಿಡಿಯೋನ ತೆಗೆದೆ. ಸೊ ಅವನು ತುಂಬ ಇಂಟ್ರೆಸ್ಟಿಂದ ಎಕ್ಸ್ಪ್ಲೇನ್ ಮಾಡಿ ಮಾಡ್ತಾ ಇದ್ದ. ಈ ಕೇಕು ಹೇಗೆ ಬಂತು ಅಂತ ಹೇಳಿ ನಿಮ್ಮ ಜೊತೆ ಇವಾಗ ನಾನು ಶೇರ್ ಮಾಡ್ಕೊಳ್ತೀನಿ ನೋಡಿ. ಈ ಪ್ಯಾಕೆಟ್ ಮೇಲೇ ನಿಮಗೆ ಇನ್ಸ್ಟ್ರಕ್ಷನ್ ಇರುತ್ತೆ, ಹೇಗೆ ಪ್ರಿಪೇರ್ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳೆಲ್ಲ ಇನ್ಸ್ಟ್ರಕ್ಷನ್ ನೀಟಾಗಿ ಕೊಟ್ಟಿರ್ತಾರೆ. ಇವಾಗ ನೋಡಿ ಇದಾಗಿದೆ. ಬಟ್ ಏನಂದ್ರೆ ನಮಗೆ ರಿಯಲ್ ಕೇಕು ನಾವು ತಗೊಂಡ್ ಬಂದು ತಿಂದಿದ್ದಾಗಿರ್ಬೋದು, ಇಲ್ಲ ನಾವು ಮನೆಯಲ್ಲೇ ಮಾಡ್ಕೊಂಡಿದ್ದ ಟೇಸ್ಟು ಇದಕ್ಕಿರಲ್ಲ.
ಸೊ ಈ ಥರ ಇದು ರೆಡಿ ಆಯಿತು. ಸೊ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋದಲ್ಲಿ. ಸೊ ಹೇಗನ್ಸಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ ತುಂಬ thanks. So ನಿಮಗೂ ಕೂಡ ನನ್ನ ಸಪೋರ್ಟ್ 100% ಸಿಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.